ನಮ್ಮ ರಾಜ್ಯದ ಯುವ ನಾಯಕರಾದ ನಿಖಿಲ್ ಅವರು ಆಗಮಿಸಿದ್ದಾರೆ. ಏನು ಒಂದು ಇವತ್ತು ಡಿಜಿಟಲ್ ಮೆಂಬರ್ಶಿಪ್ಪು ಮತ್ತು ಆನ್ಲೈನ್ ಮೆಂಬರ್ಶಿಪ್ಪನ್ನು ಉದ್ಘಾಟನೆಯನ್ನು 25ನೇ ತಾರೀಕು ಬುಧವಾರ 2 ಗಂಟೆಗೆ SR ಕಲ್ಯಾಣ ಮಂಟಪದಲ್ಲಿ ಉದ್ಘಾಟನೆಯನ್ನು ಬಂದು ಮಾಡಿದ್ದಾರೆ. ಅವರಿಗೆ ನಮ್ಮ JDS ಮುಖಂಡರು, ಕಾರ್ಯಕರ್ತರು, ಮಹಿಳೆಯರು, ಎಲ್ಲ ಲೀಡರ್ಗಳು ಈ ತಾಲೂಕಿನಲ್ಲಿ ನಮ್ಮ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಅವರಿಗೆ ನಾವು ಗೌರವನ ಸೂಚಿಸಬೇಕು ಅಂತ ಕಳಕಳಿ.
ಬುಧವಾರ ದಿನ SR ಕಲ್ಯಾಣ ಮಂಟಪದಲ್ಲಿ ಸದಸ್ಯತ್ವ ನೋಂದಣಿ ಅಭಿಯಾನ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನಿಖಿಲ್ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ಕನಕಪುರದಲ್ಲಿ ಸಭೆ ಇದೆ. ಆ ನೋಂದಣಿ ಕಾರ್ಯಕ್ರಮಕ್ಕೆ JDSನ ಕಾರ್ಯಕರ್ತರು ಎಲ್ಲರೂ ಕೂಡ ಕನಕಪುರ ತಾಲೂಕಿನಾದ್ಯಂತ ನೋಂದಣಿ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಬರಬೇಕು. ಈಗ ಆಲ್ರೆಡಿ ಸಭೆ ಪದಾಧಿಕಾರಿಗಳನ್ನ ಒಂದಷ್ಟು ಜನ ಕಾರ್ಯಕರ್ತರನ್ನ ಕರೆದಿ ವಿಚಾರ ಮುಟ್ಸಾಗಿದೆ. ಈ 25ನೇ ತಾರೀಕೆ ಆ ಕಾರ್ಯಕ್ರಮಕ್ಕೆ ನಿಖಿಲ್ ಕುಮಾರಸ್ವಾಮಿ ಬರೋದ್ರಿಂದ ಇನ್ನೂ ಹಲವಾರು ವಿಚಾರಗಳನ್ನ ತಿಳಿಸೋದ್ರ ಜೊತೆಗೆ ಆ ನೋಂದಣಿ ಕಾರ್ಯಕ್ರಮಕ್ಕೆ ಇವತ್ತು ಯಾವ ಕಾರ್ಯಕರ್ತರು ಬಂದಿಲ್ವೋ ಅವ್ರಿಗೂ ಸಹ ಈ ಪತ್ರಿಕಾಗೋಷ್ಠಿ ಮುಖೇನ ಅವರು ಕೂಡ ಆ ಸಭೆಗೆ ಬರ್ಬೇಕಂತ ಕೇಳ್ಕೊಂಡು, ತಾವು ಕೂಡ ಎಲ್ಲ ಮಾಧ್ಯಮ ಮಿತ್ರರು ಕೂಡ ಅವತ್ತಿನ ಆ ಸಭೆಗೆ ಬಂದು ನಮ್ಮ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಕಲ್ಯಾಣ ಮಂಟಪಕ್ಕೆ ನಮ್ಮ ನೆಚ್ಚಿನ ಯುವ ನಾಯಕರು ಹಾಗೂ JDS ಪಕ್ಷದ ಸಾರಥಿಯಾದ ನಿಖಿಲ್ ಕುಮಾರಸ್ವಾಮಿ ಅವರು ಏನೋ ಆಗಮಿಸ್ತಾ ಇದ್ದಾರೆ. ಅದ್ರ ಉದ್ದೇಶ ಏನು ಅಂತ ಹೇಳೋದಾದ್ರೆ, ಏನು JDS ಪಕ್ಷದಲ್ಲಿ ಎಷ್ಟು ಜನ ಸದಸ್ಯರಿದ್ದಾರೆ, ಎಷ್ಟು ಜನ ಪ್ರಾಮಾಣಿಕ ಕಾರ್ಯಕರ್ತರಿದ್ದಾರೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಈ ರಾಜ್ಯದಲ್ಲಿ ತೋರಿಸ್ಬೇಕು, ಪಕ್ಷವನ್ನ ಸಂಘಟನೆ ಮಾಡಬೇಕು, ಮತ್ತೆ ಕಾರ್ಯಕರ್ತರಲ್ಲಿ ಹುಮ್ಮಸ್ಸನ್ನು ತುಂಬೋ ಕಾರಣದಿಂದ ನಿಖಿಲ್ ಕುಮಾರಸ್ವಾಮಿ ಅವರು ಅವತ್ತು ಬರ್ತಾ ಇದ್ದಾರೆ. ಏನಿವತ್ತು ಕನಕಪುರದಲ್ಲಿ ವಿರೋಧ ಪಕ್ಷನೇ ಇಲ್ಲ ಅಂತ ಏನೋ ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಪಕ್ಷದವರು. ಆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮುಂದಿನ ದಿನಗಳಲ್ಲಿ ಟಕ್ಕರ್ ಕೊಡಬೇಕು, ಮತ್ತೆ ಅವ್ರ ವಿರುದ್ಧವಾಗಿ ನಾವು ಬಲವಾಗಿ ನಿಲ್ಬೇಕು, ಮತ್ತೆ ತಾಲೂಕಿನಲ್ಲಿರುವಂತಹ ಸಮಸ್ಯೆಗಳ ವಿರುದ್ಧ ನಾವು ಧ್ವನಿ ಎತ್ತಬೇಕು ಅಂತ ಹೇಳಿದ್ರೆ ಕಾರ್ಯಕರ್ತರುಗಳ ಪಡೆಯನ್ನ ಕಟ್ಟಬೇಕಾಗ್ತದೆ. ಇವತ್ತೇನು ನಿಖಿಲ್ ಕುಮಾರಸ್ವಾಮಿ ಅವರು ಕಾಲಿಗೆ ಟೊಂಕ ಕಟ್ಕೊಂಡು ರಾಜ್ಯಾದ್ಯಂತ ಪಕ್ಷವನ್ನ ಸಂಘಟನೆ ಮಾಡಬೇಕು, ಯುವಕರನ್ನ ರಾಜಕಾರಣಕ್ಕೆ ತರಬೇಕು. ಮತ್ತೆ ಇವತ್ತೇನು JDS ಪಕ್ಷ ಮುಗ್ದೋಯ್ತು ಅಂತ ಹೇಳಿ ವಿರೋಧ ಪಕ್ಷದವರು ಏನು ಹೇಳ್ತಾ ಇದಾರೆ, ಅದ್ರ ವಿರುದ್ಧವಾಗಿ ನಾವು ಧ್ವನಿಗೂಡಿಸ್ಬೇಕು ಮತ್ತೆ ನಿಲ್ಲಬೇಕು ಅನ್ನೋ ಕಾರಣದಿಂದ ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ಡಿಜಿಟಲ್ ಸದಸ್ಯತ್ವ ನೋಂದಣಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟು ಪ್ರತಿಯೊಂದು ಜಿಲ್ಲೆಗಳು ಕೂಡ ಹೋಗ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಏನ್ ನೂತನವಾಗಿ ನಾಮಕರಣವಾಗಿರುವಂತಹ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಭಾಗವಾಗಿರುವಂತಹ ಕನಕಪುರ ತಾಲೂಕಿಗೆ ಪ್ರಥಮ ಬಾರಿಗೆ ಬರ್ತಾ ಇದ್ದಾರೆ. ಅವ್ರಿಗೆ ನಾವು ಶಕ್ತಿ ತುಂಬಬೇಕು, ಪಕ್ಷವನ್ನ ಸದೃಢವಾಗಿ ಕಟ್ಟಬೇಕು ಅಂತ ಹೇಳಿದ್ರೆ ಎಲ್ಲ ಮುಖಂಡರುಗಳು ಮತ್ತೆ ಕಾರ್ಯಕರ್ತರುಗಳು ಒಗ್ಗಟ್ಟಿನಿಂದ ಗ್ರಾಮ ಮಟ್ಟದಿಂದ ಕಾರ್ಯಕರ್ತರುಗಳನ್ನ ಕರ್ಕೊಂಡ್ಬಂದು ಅವತ್ತು ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಹೇಳ್ತಾ ನನ್ನ
ಮಾಡ್ತಾ ಇರೋದು. ಮತ್ತೆ ನಾವೇನು ಅಂದ್ರೆ ಗೊಂದಲ ಮಾಡ್ಕೊಳ್ತಾ ಇರೋದು ಏನು ಬೇಡಿ ಇಲ್ಲಿ. ಮತ್ತೆ ಯಾವ ಊರಲ್ಲಿ ಆಗಿರಲಿ, ಯಾರೇ ಕಾರ್ಯಕರ್ತರು ಇರಲಿ, ಅವ್ರಿಗೆಲ್ಲ ಅಧ್ಯಕ್ಷರು ಫೋನ್ ಮಾಡಿ ಅವ್ರನ್ನ ಕಷ್ಟ ನಿಷ್ಠೆಯಿಂದ ಕರೀಲಿ, ಮತ್ತೆ ನಿಷ್ಠೆಯಿಂದ ಇದು ಮಾಡಲಿ.
ನಮ್ಮ ರಾಜ್ಯ ಯುವ ನಾಯಕರಾದಂತಹ ನಿಖಿಲ್ ಕುಮಾರಸ್ವಾಮಿಯರವರು ದಿನಾಂಕ 25ನೇ ತಾರೀಕು ಕನಕಪುರಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಕಾರಣ, ಸದಸ್ಯತ್ವ ನೋಂದಣಿ ಕಾರ್ಯಕ್ರಮ ಮತ್ತು ಪಕ್ಷ ಸಂಘಟನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಈ ಕಾರ್ಯಕ್ರಮದ ಮುಖಾಂತರ ತಾಲೂಕಿನಲ್ಲಿ ಜಾತ್ಯತೀತ ಜನತಾದಳ ಯಾಕೆ ಸಂಘಟನೆ ಮಾಡಬೇಕು ಅನ್ನೋ ಒಂದು ಸಂದೇಶವನ್ನು ಕೊಡಲು 25 ತಾರೀಕು ನಿಖಿಲ್ ಕುಮಾರಸ್ವಾಮಿ ಬರ್ತಾರೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಮತ್ತು ಜಾತ್ಯತೀತ ಜನತಾ ಕಾರ್ಯಕರ್ತರುಗಳು ಮತ್ತು ಮಾಜಿ ತಾಲೂಕ್ ಪಂಚಾಯತಿ, ಹಾಲಿ ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಸದಸ್ಯರುಗಳು ಒಗ್ಗಟ್ಟಾಗಿ ಎಲ್ಲ ತಮ್ಮ ತಮ್ಮ ಗ್ರಾಮಗಳಿಂದ ಬೈಕ್ ರ್ಯಾಲಿ ಕೂಡ ಇರ್ತದೆ. ತಮ್ಮ ತಮ್ಮ ಗ್ರಾಮಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಬರಬೇಕು ಅಂತ ತಮ್ಮಲ್ಲಿ.
ಟ್ರೆಂಡಿಂಗ್ ಕ್ರಿಯೇಟ್ ಆಗಿದೆ. ಟ್ರೆಂಡಿಂಗ್ ಅಂದರೆ ನಿಖಿಲ್ ಕುಮಾರಸ್ವಾಮಿ ಅನ್ನೋ ಯೂತ್ಸ್ ಪಡೆನೇ ಒಂದು ಶುರುವಾಗಿದೆ. ಆ ಯೂತ್ಸ್ ಪಡೆಗೆ ಒಂದು ಉತ್ತೇಜನ, ಒಂದು ಬೆಂಬಲ ಸಿಗಬೇಕು ಅಂದರೆ ಡಿಜಿಟಲ್ ಮೆಂಬರ್ಶಿಪ್ ಮಾಡಬೇಕು ಅನ್ನೋದನ್ನ ತಂದಂಥ ನಮ್ಮ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ನಾವು ಧನ್ಯವಾದ ಹೇಳ್ತೀವಿ. ಮತ್ತು ಅವ್ರಿಗೆ ಪೂರ್ತಿ ಕನಕಪುರ ತಾಲೂಕು ಒಂದೇ ಅಲ್ಲ, ಇಡೀ ರಾಜ್ಯದ ಸಪೋರ್ಟ್ ಇದೆ. ಯೂತ್ಸ್ ಎಷ್ಟು ಹುಮ್ಮಸ್ಸಿಂದ ಇದ್ದಾರೆ ಅಂದರೆ ಇವತ್ತು ಯೂತ್ಸು ಅವ್ರು ಬಂದಾಗ 25ನೇ ತಾರೀಕು ನಡೆಯುತ್ತಂತ ಆ ಫಂಕ್ಷನ್ನು ಈ ಹಿಂದೆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಚಾಟಿ ಏಟ್ ಥರ ಇರುತ್ತೆ ಕನಕಪುರ ತಾಲೂಕಲ್ಲಿ ಅಂತ ನಾನು ಹೇಳ್ತೀನಿ.